ನಾನಿವತ್ತು ತುಂಬ ಚೆನ್ನಾಗಿ ಒಂದು ಸಲಾಡಿನೊಂದಿಗೆ ಬಂದಿದ್ದೇನೆ. ಎಷ್ಟು ಚೆನ್ನಾಗಾಗತ್ತೆ ಅಂದರೆ ಊಟಕ್ಕೂ ಸಹ ಉಪಯೋಗಿಸ್ಬೋದು, ಸೈಡಿಗೆ ಕೂಡ ಹಾಕ್ಕೊಂಡು ತಿನ್ನಬಹುದು, ತುಂಬಾ ಚೆನ್ನಾಗಾಗತ್ತೆ. ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ನಾವಿವತ್ತು ತುಂಬ ಚೆನ್ನಾಗಿ ಒಂದು ಸಲಾಡನ್ನು ಮಾಡೋಣ. ಕ್ಯಾರೆಟಿಂದ, ಕ್ಯಾರೆಟು ಮತ್ತು ಶೇಂಗಾವನ್ನು ನೆನೆಸಿ ಬೇಯಿಸಿ ಇಟ್ಟದ್ದು, ಮೆಣಸಿನಿಟ್ಟು, ಲಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು ಮತ್ತು ಶೇವು, ಇಷ್ಟು ಸಾಮಗ್ರಿಗಳು ಬೇಕು. ಕ್ಯಾರೆಟನ್ನು ಹಾಕೋಣ. ಆಮೇಲೆ ಸ್ವಲ್ಪ ಈರುಳ್ಳಿ, ಆಮೇಲೆ ಬೇಯಿಸಿದ ಶೇಂಗಾ ಬೀಜ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೆಣಸಿನ ಹಿಟ್ಟು. ಇದಕ್ಕೆ ಹಸಿ ಮೆಣಸನ್ನು ಹಾಕೋದಲ್ಲ, ಖಾರಕ್ಕೆ ಅನುಗುಣವಾಗಿ. ಉಪ್ಪು, ಇದಿಷ್ಟು ಹಾಕಿ ಸರಿ ಮಿಕ್ಸ್ ಮಾಡೋದು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕೋಸಂಬರಿ ಅಂತ ಕೂಡ ಹೇಳಬಹುದು. ಲಾಸ್ಟಲ್ಲಿ ಲಿಂಬು. ಆಮೇಲೆ ಶೇವನ್ನು ಹಾಕಿ ಸರ್ವ್ ಮಾಡಿದರೆ, ಶೇವ್ ಹಾಕಿದರೆ ಆಯಿತು. ನಮ್ಮ ಸಲಾಡ್ ರೆಡಿ ಆಯಿತು. ತುಂಬ ಚೆನ್ನಾಗಾಗತ್ತೆ, ಒಮ್ಮೆ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.